ರೈತರು ದೇಶದ ಬೆನ್ನೆಲುಬು ಅಂತಾರೆ. ಅಂತ ರೈತರಿಗೆ ಮೋಸ ಆದರೆ ರೈತರು ಎಲ್ಲೋಗ್ಬೇಕು? ರೈತರ ಹಿಂದಗಡೆ ನಾವು ನಿಂತ್ಕೋಬೇಕು, ರೈತರಿಗೆ ನಾವು ಸಪೋರ್ಟ್ ಮಾಡಬೇಕು. ರೈತರಿಗೆ ಮೋಸ ಆದರೆ ನಮಗೆ ಮೋಸ ಆದಂತೆ. ರೈತ ಒಂದು ದಿನ ಉಳುಮೆ ಮಾಡಿಲ್ಲ ಅಂತಂದರೆ ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗುತ್ತೆ. ಸರ್ಕಾರಕ್ಕೆ ಒಂದು ಮನವಿ, ರೈತ ದೇಶದ ಬೆನ್ನೆಲುಬು. ರೈತರಿಗೆ ಏನಾದರೂ ಅನ್ಯಾಯ ಆದರೆ ರೈತರ ಹಿಂದಗಡೆ ನಾವಿರ್ತೀವಿ. ಅವ್ರೇನು ಹೇಳ್ತಾ ಇದ್ದಾರೆ, ಕಷ್ಟಪಟ್ಟು ದುಡಿತಾರೆ. ಅದಕ್ಕೋಸ್ಕರ ಅವರು ಕಷ್ಟಪಟ್ಟು ದುಡಿತಾರೋ ದುಡ್ಡನ್ನ ಅವರು ಒಂದು ಶ್ರಮಕ್ಕೆ ಒಂದು ಬೇಡಿಕೆ ಇಟ್ಟಿದ್ದಾರೆ. ಆ ಬೇಡಿಕೆನ ನೀವು ಈಡೇರ್ಸೋಕ್ಕಾಗಲಿಲ್ಲ ಅಂದರೆ ನೀವ್ಯಾವ ಸರ್ಕಾರದವರು? ಮನೆ ಹತ್ರ ಚುನಾವಣೆ ಬಂದಾಗ ಮನೆ ಮನೆ ಮುಂದೆಗಡೆ ಬಂದು ನಿಮಗೆ ನಾವು ಮಾಡ್ತೀವಿ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತೀರಾ. ಅದೆಲ್ಲ ಯಾವ ಪುಸ್ಕುಟ್ ಬದನೆಕಾಯಿ. ಏನಾದರೂ ಹೆಲ್ಪ್ ಮಾಡಿ, ರೈತರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ರೈತರ ಬಗ್ಗೆ ಸ್ವಲ್ಪ ದಯವಿರಲಿ. ಅವರೇನು ನಿಮ್ಮ ಅಪ್ಪನ ಮನೆ ದುಡ್ಡೇನು ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಬಂದು ಸರ್ಕಾರಕ್ಕೆ ಕೇಳ್ತಾ ಇರೋದು, ನಾವು ಬೇಡಿಕೆ ಇಟ್ಟಿದ್ದೀವಿ, ಆ ಬೇಡಿಕೆನ ಈಡೇರಿಸಿ. ಒಂದು ಟನ್ನು ಕಬ್ಬಿಗೆ 3500 ರೂಪಾಯಿ ಮಾಡಿ ಅಂತ ಅಷ್ಟೇ ಕೇಳ್ತಾ ಇದ್ದಾರೆ. ಬೇರೆ ಏನು ನಿಮ್ಮ ಆಸ್ತಿ ಏನು ಕೇಳ್ತಾ ಇಲ್ಲ. ಅವ್ರು ದುಡಿತಾ ಇರೋದಕ್ಕೆ ಸ್ವಲ್ಪ ಪ್ರತಿಫಲ ಸಿಗಬೇಕು ಅಂದರೆ ರೈತರಿಗೆ ಒಳ್ಳೇದು ಮಾಡಿ, ನಿಮಗೂ ಒಳ್ಳೇದಾಗುತ್ತೆ, ಮುಂದೆ ನಮ್ಮ ದೇಶಕ್ಕೂ ಒಳ್ಳೇದಾಗುತ್ತೆ.